ಸ್ಟ್ರೈಟಾಗಿ ಇಟ್ಕೊಳ್ಳಿ. ಅವ್ರೇನಾದರೂ ಸೋತೋದ್ರೆ ಅನ್ನ ನಾನು ಚೆನ್ನಾಗಿ ಹೆಂಗ್ ಬೇಕಂಗೆ ಕೈಯಲ್ಲಿ ಕಲಿಸ್ತೀನಿ, ಅದನ್ನ ತಿನ್ನಿಸ್ತೀನಿ, ಅದು ತಿನ್ಬೇಕು. ಅದೇ ಚಾಲೆಂಜ್ ಅವರಿಗೆ. ಹಾಂ ಅಮ್ಮು.
ಮಮ್ಮ.
ಬೊಮ್ಮ ನೀನು ಉಚ್ಕೊಂಡ್ ಕೂತಿದ್ಯಲ್ಲ.
ನಿಂಗೇನು ಗೊತ್ತಾಗತ್ತೆ ಅಷ್ಟು ಆನೆಸ್ಟಾಗಿ ಕಿವಿ ಮುಚ್ಕೊಂಡಿದ್ದೀನಿ.
ಹಾಂ
ನೀನೇ ಕಿವಿನ ಹಂಗೆ ಹಿಂಗೆ ಅಂತಾರು, ಕಿವಿನ ಹಿಂಗೆ ಅಂತ ಇರು, ನಾನು ಏನು ಮಾತಾಡೋರು ನಿಂಗೆ ಕೇಳಿಸಲ್ಲ.
ಇರಿ,
ಯಾಕಂದ್ರೆ ನಾನು ಡೇರ್ ಚಾಲೆಂಜ್ ಅವಳು ಕೊಡಬೇಕು. ಹಿಂಗೆ ಕಿವಿನ ಹಿಂಗೆ ಅಂತ ಇರ್ಬೇಕು ಹಿಂಗೆ.
ಆಯ್ತು, ನಾನೇನು ಕೇಳಿಸ್ಕೊಳ್ಳಲ್ಲ, ಬೇಕಾದ್ರೆ ಕೆಳಗಡೆನೆ ಹೋಗ್ತೀನಿ.
ಹ್ಞೂ
ಇಟ್ಕೋ ಪಿಂಕು, ಮಾಡು.
ಬೇಡ, ಆ ಮೂಲೆಗೆ ಹೋಗ್ಬಿಡು, ಆ ಮೂಲೆಗೆ. ಪ್ರಿಯ, ನೀನು ಏನು ಹೇಳಿದ್ದು ನನಗೆ ಡೇರ್ ಚಾಲೆಂಜ್ ಅವಳಿಗೆ? ನನಗೆ
ಅವಳೇನು ತಪ್ಪು ಮಾಡಿದ್ರು ದೇವ್ರನ್ನ ಅಂದು ನೆನೆಸ್ಕೊಂಡು ಬಸ್ಗೆ ಹೊಡಿಬೇಕು.
ನೆನೆಸ್ಕೊಂಡು. ಹಾಂ
ಅವಳೇನೇನು ತಪ್ಪು ಮಾಡಿರ್ತಾಳೆ ಅದು ಹೇಳಬೇಕು ಅವಳು ಫಸ್ಟು.
ಹಾಂ
ಆಮೇಲೆ ದೇವ್ರನ್ನ ನೆನಪಿಸ್ಬೇಕು ಯಾವುದಾದ್ರು.
ಹಾಂ ಬಿಡು ಬಿಡು ಆಯ್ತು.
ಗೊತ್ತಾಯ್ತಲ್ವಾ ಹೇಳೋದು?
ಈಗ ಅಕಸ್ಮಾತ್ ಏನ ಈಗ ಅಕಸ್ಮಾತ್ ಏನಾರು ಅವಳು ಸೋತ್ರೆ ಮಾಡಬೇಕು.
ಇರಮ್ಮ, ಇಲ್ಲೂ ಮಾಡಬೇಕು.
ಇವಾಗ ಅಕಸ್ಮಾತ್ ಏನಾದರೂ ಅವಳು ಸೋತ್ರೆ ಆಯಿತಾ, ಅವಳು ಅವಳು ಏನು ತಪ್ಪು ಮಾಡಿರ್ತಾಳೆ ನನ್ಗೆ ಹೇಳ್ಕೊಂಡಿಲ್ಲ, ಅದನ್ನು ಹೇಳಿ ಬಸ್ಕಿ ಹೊಡಿಬೇಕು ದೇವ್ರ ನೆನೆಸ್ಕೊಂಡು ಅಂತ ನಾನು ಅವಳಿಗೆ ಟಾಸ್ಕ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಅವಳು ಏನು ತಪ್ಪು ಮಾಡೋಳೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ ಆಯಿತಾ. ಇದು ನನ್ನ ಟಾಸ್ಕ್ ಅವಳಿಗೆ. ಸಿಂಪಲಾಗಿ ಹೊರಗಡೆ ಹೋಗೋಕ್ಕಾಗಲ್ಲ, ಮಳೆ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಇವತ್ತು ಇಲ್ಲೇ ಟೆರೇಸ್ ಮೇಲೆ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡೋಣ. ಹಾಂ ಬಾ, ಈಗ ನೀನು ಹೇಳು, ನಾನು ಕಿವಿ ಮುಚ್ಕೋತೀನಿ ಹಿಂಗೆ. ಬಾ, ಆಯಿತು, ಕೇಳಿಸ್ಕೊಂಡಾ?
ಆಯ್ತಾ?
ಹ್ಞೂ ರೆಡ್ ರೆಡ್ಡಲ್ಲಿ ಬರ್ದ, ರೆಡ್ಡಿಂಕಲ್ಲಿ ನೀ ತೋರಿಸು ಫಸ್ಟು, ನಾನು ತೋರಿಸು.
ತೋರ್ಸಮ್ಮ.
ನಾನು ನೋಡು ನೋಡು
ಹಾಂ ಪಿಂಕು ಮಾಡೆ. ಹಾಯ್ ಫ್ರೆಂಡ್ಸ್ ಹೇಳು.
ಹೇಳು. ಹಾಯ್ ಫ್ರೆಂಡ್ಸ್ ಹೇಳು ನಿಂದಕ್ಕೆ.
Hi friends.
Hi friends ಅಲ್ಲ, hi guys ಅಂತ ಹೇಳ್ಕೊಂಡಿದ್ದೀನಿ ನಾನು.
Oh hi guys, hi guys.
Hi Friends.
Hi guys, welcome to my channel. ಇವತ್ತಿನ ಚಾಲೆಂಜ್ ಬಂದು ಕ್ವಿಸ್ ಚಾಲೆಂಜು. ನಾ ಟೆನ್ ಕ್ವಶನ್ಸ್ನ ಫ್ರೇಮ್ ಮಾಡಿದ್ದೀನಿ, ಅಮ್ಮ ಟೆನ್ ಕ್ವಶನ್ಸ್ನ ಫ್ರೇಮ್ ಮಾಡಿದ್ದಾರೆ.
ಹ್ಞೂ
ಇಬ್ಬರಲ್ಲಿ ಯಾರು ಮ್ಯಾಕ್ಸಿಮಮ್ ಆನ್ಸರ್ ಮಾಡ್ತಾರೆ ಅವ್ರು ವಿನ್ನರು. ಯಾರು ಸೋತಿರ್ತಾರೆ ಅವ್ರು ವಿನ್ನರ್. ಏನು ಟಾಸ್ಕ್ ಕೊಟ್ಟರು ಅದನ್ನು ಅದು ಇದು ಅಂತ ಹೇಳ್ತಾನೆ ಮಾಡಬೇಕು. ಈಗಲೇ ಹೇಳ್ತಾ ಇದ್ದೀನಿ, ಆಯಿತಾ?
ಆಯಿತು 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 ಮಾಡ್ತೀವಿ ನಾವು.
ನಾನು ಮಾಡ್ತೀನಿ, ನೀವು ಮಾಡಬೇಕು, ಅಷ್ಟೇ ಟಾಸ್ಕ್ ಅದೇ.
ಹ್ಞೂ okay, done done. Hi friends, ಇವತ್ತು ನನ್ನ ಮಗಳ ಜೊತೆ ಆಯಿತಾ ಫಸ್ಟು ಕ್ವಿಸ್ ಕ್ವಶನ್ನ ಕೇಳ್ಕೊತಾ ಇದ್ದೀವಿ. ಇಬ್ಬರು ಒಬ್ರಿಗೊಬ್ರು ಹತ್ತತ್ತು ಕ್ವಶನ್ನ ನಾವು ಫ್ರೇಮ್ ಮಾಡಿದ್ದೀವಿ, ಹನ್ನೆರಡು ಒಟ್ಟು. ಅದರಲ್ಲಿ ಹತ್ತತ್ತು ಕ್ವಶನ್ ಯಾರು ಅದರಲ್ಲಿ ಜಾಸ್ತಿ ಆನ್ಸರ್ ಹೇಳ್ತಾರೆ ಅವ್ರು ವಿನ್ನು. ಸೋತವ್ರಿಗೆ ಅವರು ಏನು ಬೇಕಾದರೂ ಟಾಸ್ಕ್ ಕೊಡ್ಬೋದು, ಅದನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋದೇ ಇವತ್ತಿಂದ ರೂಲ್ಸು ಆಯಿತಾ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀನು ಕೇಳ್ತೀಯ, ನಾನು ಕೇಳ? ನೀನೇ ಕೇಳ್ಬಿಡು, ಯಾಕಂದರೆ ನನಗೆ ಗೊತ್ತಿಲ್ಲ.
ನೀವೇ ನೀವೇ ಕೇಳಿ, ನೀವೇ ಕೇಳಿ. ಬೇಡ ಬೇಡ ಬೇಡ, ನೀವೇ ಕೇಳಿ.
ನೀನು ನೀನೇ ಕೇಳ್ತಾಳೆ ಅಂತ ಅಷ್ಟು ನಂಬಿಕೆ ಇಲ್ವಾ? ಅಷ್ಟು ನಂಬಿಕೆ ಇಲ್ವಾ?
ಇಲ್ಲ.
ನೋಡು ಹಿಂಗೆ ಜನಗಳು.
ಹ್ಞೂ ಅವನಿಗೆ ಕೊಡಿ ಫೋನ್, ಟೈಮರ್ ಆನ್ ಮಾಡ್ಕೊಡ್ತೀನಿ.
ಪ್ರೀತಾ, ಇದು ಟೈಮರ್ ಸೆಟ್ ಮಾಡು, ಟೈಮರ್ ಸೆಟ್ ಮಾಡು.
ಇವಳು ನಾನು ಕ್ವಶನ್ ಕಷ್ಟವಾಗಿರೋದೇ ಕೇಳಿರ್ತಾಳೆ, ಆಯ್ತಾ?
ಎಲ್ಲ
ಈ ಕುಳ್ಳಮ್ಮ ಅಂತ ಇಬ್ರು.
ಎಂಬತ್ತೆಂಟು ಪರ್ಸೆಂಟೇಜುಗಳು.
ಹ್ಞೂ, ಈ ಕುಳ್ಳ ಪ್ರೀತು ಆನ್ ಮಾಡಿದ್ಯಾ?
ಇಲ್ಲಿ ಸ್ಟಾಪ್ ವಾಚ್ ಗೊತ್ತಾ?
ಪ್ರೀತು ಆನ್ ಮಾಡಿ.
ಇಲ್ಲಿ ಸ್ಟಾಪ್ ವಾಚ್ ಆನ್ ಮಾಡ್ಕೊಳ್ಳೋದು. ಫೈವ್ ಸೆಕೆಂಡಿಗೆ ಆನ್ ಮಾಡಿಬಿಟ್ಟು ಇದು ಪಾಸ್ ಮಾಡಿ ಹಿಂಗಂದ್ರೆ ಮತ್ತೆ ಫಸ್ಟಿಂದ ಬರುತ್ತೆ.
ಹ್ಮ್ ನನ್ ಕಫ
ಇವಾಗ ನಾನು ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀನಿ, ಮೇಡಮ್ ಅವ್ರು ಆನ್ಸರ್ ಮಾಡ್ತಾರೆ. ಮೋಸ್ಟ್ಲಿ ಅವರೇ ವಿನ್ ಆಗ್ಬೋದು, ಎಲ್ಲ ಅವಳಿಗೆ ಗೊತ್ತಿರೋ ಅಂಥದ್ದೇನೆ, ಆಯ್ತಾ?
ಈಸಿ ಕೇಳಿ ನೀವಷ್ಟೇ.
ಅಷ್ಟೇ. ನೀನು ಹಾಸನದವಳಲ್ವಾ? ನೀ ಹಾಸನ್ ಡಿಸ್ಟಿಕ್ ಅವಳಲ್ವಾ ನೀ?
ಅಯ್ಯೋ ಅಮ್ಮ.
ದೇವೇಗೌಡರ ಹುಟ್ಟೂರು ಯಾವುದು? ಹಾಗೇನೆ ಅವರು ಪ್ರಧಾನಿಯಾದ ವರ್ಷ ಯಾವುದು?
ಹರದನಹಳ್ಳಿ ಹುಟ್ಟೂರು, ಮ- ಹೊಳೆನರಸೀಪುರ.
ಹಾಂ, ಪ್ರಧಾನಮಂತ್ರಿ ಆಗಿದ್ದ ವರ್ಷ
ಮುಗೀತು.
ಟೂ ತೌಸಂಡ್ ಇಲ್ಲ ನೈನ್ಟೀನ್ ನೈಂಟಿ ಏಯ್ಟ್ ಅನ್ಕೋತೀನಿ.
ಮುಗೀತು ಮುಗೀತು.
ನೈನ್ಟೀನ್ ನೈಂಟಿ ಸಿಕ್ಸ್, ಆಯ್ತಾ?
ಅಯ್ಯೋ
ಫಸ್ಟು ಜೂನು.
ವ- ಈಗ ಅಮ್ಮ ಫಸ್ಟು ಒಂದು ಕ್ವಶನ್ ಕೇಳ್ಬೇಕು, ಎರಡೆರಡು ಕೇಳ್ತೀರಾ?
ಒಂದರಲ್ಲೇ ಹೇಳು, ಒಂದರಲ್ಲೇ
ಅಮ್ಮ, ಅವಳು ವಿನ್ನಮ್ಮ, ಅದು ಮೋಸ ಅದು.
ಎರಡು
ಒಂದರಲ್ಲೇ ಹೇಳು.
ಇಲ್ಲ,
ಕೇಳು.
ಇಲ್ಲ ಇಲ್ಲ ಇಲ್ಲ, ಹಂಗೆ ಅದು ಅದು ಮಾಡಂಗಿಲ್ಲ ನೀವು.
ಒಂದ್ರಲ್ಲಿ ಎರಡು ಕೇಳಂಗಿಲ್ಲ, ಒಂದ್ರಲ್ಲಿ ಒಂದೇ ಕೇಳ್ಬೇಕು.
ಅದನ್ನ ಹೆಂಗ ಬೇಕಾದ್ರೆ ನೀವು ಫ್ರೇಮ್ ಮಾಡ್ಬೋದು.
ಹೌದಾ? ಸುಮ್ ಸುಮ್ನೆ ಅಂತೀರಾ ಮೋಸಗತಿ ಅಂತ, ಅದಕ್ಕೆ.
ಹಾಂ, ಈಗ ನೆಕ್ಸ್ಟ್ ಕ್ವಶನ್ಸು. ಮೊದಲನೇದಕ್ಕೆ ಆನ್ಸರ್ ಮಾಡಲಿಲ್ಲ, ಕಂಪ್ಲೀಟ್ ಆಗೋಳು. ಹಾಗಾಗಿ ನೆಕ್ಸ್ಟ್ ಕ್ವಶನ್ಸ್ ಅನ್ನಿ. ಭಾರತದ ಮೊದಲ ಉಪಗ್ರಹ ಯಾವ್ದನಿ?
ಇದು ಆರ್ಯಭಟ.
ವೆರಿ ಗುಡ್. ಅದು ಐದು ಸೆಕೆಂಡ್ ಆಗ್ಬಿಡುತ್ತೆ ಪ್ರೀತ.
ಏ ಹೇಳ್ದೆ, ಹೇಳಿದ್ದೀನಿ.
ಇಲ್ಲ, ನಾಲ್ಕು ಸೆಕೆಂಡ್ಗಳು.
ಹಾಂ, ಓಕೆ ಓಕೆ, ಒಂದು ಆಯ್ತಾ? ಒಂದು ಒಂದು ಈ ಮೂರೆಲ್ಲ ಒಂದೇ ಆನ್ಸರ್
ಏ
ಏ ಇದು ಹಿಂಗ್ ಹಾಕೊಂತಿರೋದು ಒಂದು ಎರಡು ಎರಡು ಕ್ವಶನ್ ಆಯ್ತು.
ಮಾಡ್ಬೋದು. ಹಂಗ ಹಾಕೊಂಡಿದ್ಯಾ? ನೆಕ್ಸ್ಟ್, ವಿಶ್ವದ ಅತಿ ದೊಡ್ಡ ಎತ್ತರದ ಜಲಪಾತ ಯಾವುದು? ವಿಶ್ವದ ಅತಿ ದೊಡ್ಡ.
ನಯ ನಯಾಗರ ಫಾಲ್ಸಾ?
ಹಾಂ,
ಹಾಂ, ಮುಗೀತು.
ಹೇಳಿದ್ದೀನಿ.
ಏಂಜಲ್ ಫಾಲ್ಸ್ ಅದು
ಐದು ಸೆಕೆಂಡ್.
ಅಮ್ಮ.
ವೆನೆಜುವೆಲಾ ಅಂತ, ಆಯ್ತಾ? ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್ಸು. ಕರ್ನಾಟಕದ ಅತಿ ಉದ್ದವಾದ ನದಿ?
ಗಂಗಾ ನದಿ. ಏ ಕರ್ನಾಟಕನಾ?
ಹೋಯ್ತಾ?
ಮುಗೀತು, ಈಗ ಮುಗೀತು.
ಅಯ್ಯೋ ಅಯ್ಯೋ, ನಾನು ಇಂಡಿಯಾ
ಕರ್ನಾಟಕದಲ್ಲಿ ಯಾವುದು?
ಕಾವೇರಿ.
ಅನ್ಕೊಂಡೆ.
ಕಾವೇರಿ.
ಛೇ,
ಇದು ಗೊತ್ತಿರಲ್ಲ ಅಲ್ವಾ?
ನಾನು ಇಂಡಿಯಾ ಅನ್ಕೋಬಿಟ್ಟೆ. ಕ್ವಶನ್ ಕರೆಕ್ಟಾಗಿ ಕೇಳಿಸ್ಕೋಬೇಕು.
ಆಯ್ತು. ಬಾ.
ಒಂದೇ ಹೇಳಿರೋದಾ? ಎರಡು ಎರಡು ಎರಡು.
ಹ್ಞೂ, ಒಂದೇ ಒಂದೇ. ಏನು?
ಆರ್ಯಭಟ್ಟ ಹೇಳ್ದೆ.
ಹಾಂ ಸರಿ. ಬಾ.
ಏ ಇನ್ನೊಂದು ಯಾವ್ದು ಹೇಳ್ದೆ?
ಏ, ಎರಡು ಹೇಳಿರೋದು ಕೇಳ್ಕೊ ಈಗ. ಐದನೇದೀಗ, ಭಾರತದ ಮೊದಲ ಮಿಸ್ ವರ್ಲ್ಡ್ ಯಾರು?
ಹಾಂ, ಐಶ್ವರ್ಯ ರೈ, ಪ್ರಿಯಾಂಕಾ ಚೋಪ್ರಾ,
ಇಲ್ಲ, ಹೋಯ್ತು. ಇಲ್ಲ, ಹೋಯ್ತು.
ಹೋಯ್ತು, ಐದು ಸೆಕೆಂಡ್ ಆಯಿತು.
ಸುಷ್ಮಿತಾ ಸೇನ್.
ಇಲ್ಲ, ರೀತಾ ಫರಿಯಾ ಅಂತ.
ಅಲ್ಲ, ನೀನೆ.
ಸೀರಿಯಸ್ಲಿ ಗೊತ್ತಿಲ್ಲ.
ನೆಕ್ಸ್ಟ್, ನೀನು ನಿನ್ನ ಟೂರ್ ಕಳಿಸಿದೆ ಅಲ್ವಾ ಟೆಂತಲ್ಲಿದ್ದಾಗ?
ಹ್ಮ್
ಎಲ್ಲೆಲ್ಲಿಗೆ ಹೋಗಿದ್ದೆ ಅವಾಗ? ಚಿತ್ರದುರ್ಗ, ಹಂಪೆ ಎಲ್ಲ ಕಡೆ ಹೋಗಿದ್ದೆ ಅಲ್ವಾ? ಈಗ ನಾನು ಹಂಪೆ ಮೇಲೆ ಒಂದು ಕ್ವಶನ್ಸ್ ಕೇಳ್ತಾ ಇದ್ದೀನಿ, ಹೇಳಿ. ಹಂಪೆ ಯಾವ ನದಿಯ ತೀರದಲ್ಲಿದೆ?
ಏ ನಿಜ ಗೊತ್ತಿಲ್ಲ.
ಮುಗೀತು.
ತುಂಗಭದ್ರ. ಏಳನೇದು, ಇದು ನಿನಗೆ ಗೊತ್ತಿರೋದೆ ಪಕ್ಕ, ಕರೆಕ್ಟಾಗಿ ಕೇಳಿಸ್ಕೊ. ಭಾರತದ ಹಣ ಮುದ್ರಿಸುವ ಸಂಸ್ಥೆ ಯಾವುದು?
S B I. S B I ಅಲ್ಲ,
ಆಯ್ತಾ?
ಐದಾಯ್ತು.
ಆರ್ ಬಿ ಐನಾ?
R B I S B I.
ಇದು ಗೊತ್ತು ಅಲ್ವಾ? ಎಸ್ ಬಿ ಆಯ್ತು, ಇದನ್ನ ಕರೆಕ್ಟಾಗಿ ಕೇಳ್ಕೊ, ತಲೆಯಲ್ಲಿ ಇಟ್ಕೊ, ಹೇಳು ಆಯ್ತಾ?
ಛೇ. ಹ್ಮ್.
ಫಾಸ್ಟಾಗಿ ಹೇಳ್ಬೇಕಿದು.
ಅಮ್ಮ, ಹಂಗಿದ್ರೆ ಫಾಸ್ಟ್ ಆಗಿದೆ. ಲಾಂಗ್ ಕ್ವಶನ್ಗೆ ಟೆನ್ ಸೆಕೆಂಡ್ಸ್ ಅಮ್ಮ, ಅದು ಹೆಂಗಾಗುತ್ತೆ?
ಐದೇ ಐದೇ ಆನ್ಸರ್ ಆಯ್ತು ಪ್ರೀತಿ, ಎಂಟು ಸೆಕೆಂಡ್ ಕೊಡು, ಎಂಟು ಸೆಕೆಂಡ್ ಕೊಡು ಆಯ್ತಾ? Ready, one two three start. Preethi ಹೇಳ್ತೀನಮ್ಮ ನನ್ನ ಮಗಳು. ಶಿವನ ಐದು ಹೆಸರುಗಳು ಹೇಳು.
ಆ, ಪರಮೇಶ್ವರ, ಈಶ್ವರ, ಆ, ಮಂಜುನಾಥ, ಶ್ರೀಕಂಠೇಶ್ವರ.
ಮುಗೀತು ಮುಗೀತು.
ಎಂಟು ಸೆಕೆಂಡ್ ಕೊಟ್ಟಿದ್ದು
ಹತ್ತು ಸೆಕೆಂಡ್ ಕೊಟ್ಟಿದ್ದೀನಿ, ಹತ್ತು ಸೆಕೆಂಡ್ ಕೊಟ್ಟಿದ್ದೀನಿ ಅಮ್ಮ.
ಅಯ್ಯೋ,
ಎಲ್ಲ. ವಿಷಕಂಠ ಅಂತಾರೆ, ನೀಲಕಂಠ ಅಂತಾರೆ, ಪರಮೇಶ್ವರ, ಸರ್ವೇಶ್ವರ, ಏನೇನು ಹೆಸರೈತೆ ಆಯ್ತಾ?
ಛೇ.
ಹೋಯ್ತು. ಇದು ಕ್ವಶನ್ ಈಸಿ ಆಗಿರೋದೇ ಕೇಳಿದ್ದು. ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? ಯಾವ ವರ್ಷದಲ್ಲಿ ಮೈಸೂರಿನ ರಾಜ್ಯ?
Nineteen seventy three
Very good, correct correct
ಮುಗೀತು, ಐದು ಸೆಕೆಂಡ್ ಮೇಲೆ ಆಗೋಯ್ತು.
ಹೇಳಿದ್ದೀನಿ.
correct.
ಅವ್ರ ಕ್ವಶನ್ ಮತ್ತೆ ಕೇಳಿದ್ರು, ಅವ್ರು ಮತ್ತೆ ಕ್ವಶನ್ ಕೇಳಿದ್ರು, ನಾನು ಕೇಳಿದ್ದೀನಿ.
ಏಳು ಏಳು ಆಯಿತು ಆಯಿತು ಬಿಡು. ನೆಕ್ಸ್ಟ್ ಟೆಂತ್ ಕ್ವಶನ್ಸ್ ಅಲ್ಲಿ ಇದು. ಓ, ಇದನ್ನು ಬೇರೆ ಕೇಳ್ಬಿಡ್ತೀನಿ.
ಟೆಂತ್ ಕ್ವಶನ್.
ಹಾಂ, ಕ್ವಶನ್ಸ್ ಅಂತಾನೆ ಅಂದ್ಬಿಟ್ಟೆ. ಸೂರ್ಯೋದಯದ ನಾಡು ಎಂದು ಕರೆಯಲ್ಪಡುವ ರಾಜ್ಯ ಯಾವುದು?
ಆಗುಂಬೆ. ಹಾ?
ಮುಗೀತು.
ಅಲ್ಲ,
ಜಪಾನ್.
ಅರುಣಾಚಲ ಪ್ರದೇಶ.
ಗೊತ್ತಿಲ್ಲ. ಮುಳುಗೋದು ಅನ್ಸುತ್ತೆ ಆಗುಂಬೆ ಅಲ್ವಾ?
ಆಗುಂಬೆ ಮುಳುಗೋದು ಅಲ್ಲ, ಮುಳುಗೋದು ನೋಡ್ತಾರೆ.
ಮುಗೀತು.
ಆಗುಂಬೆ ಅದು ಅತಿ ಹೆಚ್ಚು ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಅದು.
ಇಷ್ಟು ಕಷ್ಟ ನಮಗೂ ಇಟ್ಕೊಂಡು ಮಾಡೋಕ್ಕೆ ಅಂತ ಇವಾಗ ಗೊತ್ತಾಗುತ್ತೆ.
ಕರ್ನಾಟಕದಲ್ಲಿ ಆಗುಂಬೆ, ಇಂಡಿಯಾದಲ್ಲಿ ಚಿರಾಪುಂಜಿ.
ನೀನು ಹಿಸ್ಟ್ರಿಗೆ ಹೋಗ್ಬೇಡ, ಹಿಸ್ಟ್ರಿ ಸರ್ ಆಗ್ಬೇಡ ಕೊಡು.
ನಾನು ಆರ್ ಬಿ I ಹೇಳಕ್ಕೆ S B.
S B ಅಂತೆ, ಎಸ್ ಬಿ I note ಮುದ್ರಣ ಮಾಡುತ್ತಂತೆ. ನೋಡಿ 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 ನೋಡಿ, ಹಿಂಗೆ ಹಿಂಗೆ. ನೆಕ್ಸ್ಟ್ ಇಲ್ಲ ಅಲ್ಲಿ ಪ್ರೀತಿ
ಹ್ಮ್ ಹ್ಮ್ ಒಂದ್ ನಿಮಿಷ ಒಂದ್
ಎಷ್ಟು
ಆಫ್ ಮಾಡ್ಬಿಟ್ಟು ಮಾಡು.
ನಿಮಿಷ, ಕೈ ನೋಡಿ ಇಲ್ಲಿ
ಕ್ವಶನ್ ಇಲ್ಲದೆ ಹೇಳಿ.
ಸಾರಿ ಇರು ಪಿಂಕು, ಸಾರಿ.
ನಂದೆರಡುವೆ.
ಇಲ್ಲಿ ಉಪಗ್ರಹ
ಅಮ್ಮ, ಇದು ಅಕ್ಸೆಪ್ಟೆಡ್ ಅಮ್ಮ. ಎರಡರ ಎರಡೆರಡು ಕ್ವಶನ್ ಇಲ್ಲ ಅಮ್ಮ, ಇದು ಅಕ್ಸೆಪ್ಟೆಡ್.
ಒಂದು ನೋಡೋಣ, ನಾನು ಸೋತ್ಬಿಟ್ರೆ ನಿಂದು ಅಕ್ಸೆಪ್ಟ್ ಮಾಡ್ತೀನಿ.
ಹಾಂ, ಅದು ಯಾಕೆ?
ಇಲ್ಲ ಹಂಗಿಲ್ಲ, ಎರಡನೇದು ಕೊಟ್ಟಿದ್ಯಾ, ಇದು ಕೊಟ್ಟಿದ್ಯಾ, ಕಾವೇರಿ ಕೊಟ್ಟಿಲ್ಲ, ಏಂಜಲ್ ಫಾಲ್ಸ್ ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಯಾವ್ದು ಕೊಟ್ಟಿದ್ಯಾ ಹಂಗಾರೆ?
ಆಯಿತು ಬಿಡು.
ಸೆವೆಂಟಿ ತ್ರೀ ಕೊಟ್ಟೆ. ಇದು ಆರ್ಯಭಟ್ಟ ಒಂದು, ಸೆವೆಂಟಿ ತ್ರೀ ಒಂದು ಆಯ್ತಾ?
ಹ್ಞೂ, ಎರಡು.
ಇದನ್ನು ಕೊಡ್ಲಿಲ್ಲ. ಎರಡೇ, ಹತ್ತರಲ್ಲಿ ಎರಡೇ,
ಇದು ಓ, ಇದು ಬರೀ ಎರಡು. ಛೇ, ಇದನ್ನ ಈಸಿ ಕ್ವಶನ್ಸ್ ಅಂತೀರಲ್ವಾ?
ಹತ್ತರಲ್ಲಿ ಎರಡು ಅಪ್ಪಿ.
ಬನ್ನಿ, ನಿಮ್ಗೆ ಒಂದು ಹೇಳಲ್ಲ
ನನಗೆ ಗೊತ್ತು ಕಣನ್ ಬಾರಿ.
ನಮ್ಮ ಕ್ವಶನ್ಸು.
ಆಯ್ತು, ನನ್ ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ.
ಸ್ಟಾರ್ಟ್ ಮಾಡು ಪಿಂಕು.
ಇರು, ಮತ್ತೆ ಆಫ್ ಮಾಡೋ ಸ್ಟಾರ್ಟ್ ಮಾಡ್ತೀನಿ.
ಹತ್ತರಲ್ಲಿ ಎರಡು ಮಾತ್ರ ಕೊಟ್ಟಿದ್ದಾಳೆ ಆನ್ಸರ್. ಇಲ್ಲ, ನನ್ನ ನಾನೇ ನೋಡಿಲ್ಲ, ಪ್ರಾಮಿಸ್, ನಾನು ಅಪ್ಸಾರೆ ಮಾಡಿಲ್ಲ ನನ್ನ ಕಡೆ.
ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು?
ಓ, ಇವರು ಒಬ್ಬ ಪಟೇಲ ಏನು ಬರುತ್ತಾರಪ್ಪ ಅದು.
ಆಯ್ತು, ಹೇಳಿ ಹೇಳಿ ಹೇಳಿ
ಓ, ಯಾರ್ದು?
ಹಾಂ, ಮುಗೀತು
ಹೇಳಿ ಹೇಳಿ.
ಏ ತಡಿ ತಡಿ, ಇದು ದ್ರೌಪದಿ ಮುರ್ಮು, ದ್ರೌಪದಿ ಮುರ್ಮು ಸೆಕೆಂಡ್ ಅವರು
ಮುಗೀತು. ಐದು ಸೆಕೆಂಡ್ ಆಯಿತು.
ಪ್ರೆಸಿಡೆಂಟ್ ಅಲ್ಲ, prime minister.
Prime minister Indira Gandhi ಅಲ್ಲ.
Indira Gandhi.
ಇಂದಿರಾ ಗಾಂಧಿನೇ.
ಹೌದಾ? ಚೂರು ನಾನು ಕರೆಕ್ಟಾಗಿ ಕ್ವಶನ್ ಕೇಳಬೇಕಿತ್ತು. ನಾನು ಪ್ರಧಾನ ಮಂತ್ರಿ ಇದು ರಾಷ್ಟ್ರಪತಿ ಅನ್ಕೊಬಿಟ್ಟೆ ಕಣವ. ಅವ್ರ ಹೆಸರು ಪ್ರತಿಭಾ ಪಾಟೀಲ್ ಹೋಗ್ಬಿಟ್ಟೆ ನಾನು ನಿಜವಾಗ್ಲೂ. ಅದಕ್ಕೆ ಪಟೇಲ್ ಅಂದೆ ನಾನು.
ಗೊತ್ತಿಲ್ಲ, ಅದು ನಿಮ್ಮ ಪ್ರಾಬ್ಲಮ್. ನೆಕ್ಸ್ಟ್ ಕ್ವಶನ್ ಆನ್ ಆಫ್ ಮಾಡ್ಬಿಟ್ಲಲ್ಲ ಅದು. ನಾನು ಬರೀ ಎರಡು ಆನ್ಸರ್ ಮಾಡಿದ್ದು.
ಲೇ ಅಬ್ಬಿ,
ಭಾರತದ ಉದ್ದವಾದ ನದಿ ಯಾವುದು?
ನೈಲ್. ಭಾರತದ ಉದ್ದವಾದ ನದಿ ನೈಲೆ, ನೈಲ್ ನದಿ.
ನೈಲ್ ಇಂಡಿಯಾದಲ್ಲಿದ್ಯಾ?
ಮಾವು ಗಂಗಾ.
ಪ್ರಪಂಚದಲ್ಲ, ಭಾರತದ ಕೇಳಿದ್ದು.
ಗಂಗಾ. ಅಯ್ಯೋ ನೀ, ನಾನು ಇಂಡಿಯನ್.
ಏ,
ಲೇ ನೀ, ನಾನು ಕ್ವಶನೇ ಮಿಸ್ ಮಾಡ್ಕೋತಾ ಇದ್ದೀನಪ್ಪಿ.
ಅದು ಫಸ್ಟ್ ಕೇಳಿಸ್ಕೊಳ್ಳಿ. ಥರ್ಡ್ ಕ್ವಶನ್.
ಓ, ಪ್ರಪಂಚದ್ದು ಅನ್ಕೊಂಬಿಟ್ಟೆ ನಾನು.
ನನಗೂ ಹಂಗೆ ಆಗಿದ್ದು ಎಸ್ ಬಿ I.
ಓ, ಎರಡೋಯ್ತು ನನಗೆ ಬೇಕಂತ.
ಹಾಂ, ಮೂರನೇ ಕ್ವಶನು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು?
ಹಾಂ, ಮಂಡ್ಯ. ಕರ್ನಾಟಕದಲ್ಲಿ ಮಂಡ್ಯನೇ.
ಬೆಳಗಾವಿ.
ಕರ್ನಾಟಕದಲ್ಲಿ ಬೆಳಗಾವಿನ, ಮಂಡ್ಯ ಅಲ್ವಾ? ಮತ್ತೆ ಮಂಡ್ಯದಲ್ಲೇ ಅಂತ ಹೇಳ್ತಾರೆ.
ನಾನು ಕ್ವಶನ್ ಕೇಳಿದ ತಕ್ಷಣನೇ ಟೈಮ್.
ಮೂರು ಮೂರು ಹೋಯ್ತಲ್ಲ.
ನಾಲ್ಕನೇದು, ಸ್ಕಾಟ್ಲ್ಯಾಂಡ್ ಆಫ್ ಕರ್ನಾಟಕ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ?
ಹಾ, ಮಡಿಕೇರಿನಾ? ಮಡಿಕೇರಿನಮ್ಮ, ಚಿಕ್ಕಮಗಳೂರು.
ಆಯ್ತು, ಅಲ್ಲಿ ಟೈಮ್ ಎಂಟು.
ಕೂರ್ಗ್, ಕೊಡಗು.
ಏ, ಮಡಿಕೇರಿ ಅಂದ್ರೆ ಅದೆಲ್ಲ ಸೇರುತ್ತೆ.
ಕೂರ್ಗು ಮಡಿಕೇರಿ ಎಲ್ಲ ಒಂದೇ ಸೇರುತ್ತೆ.
ಅದು ಬೇರೆ.
ಒಂದೇ ಇಲ್ಲ ಇಲ್ಲ, ಮಡಿಕೇರಿ.
ಹ್ಞೂ ಹೌದು, ಕೂರ್ಗು ಮಡಿಕೇರಿ ಒಂದೇ ಕಣ ಅನುಷಾ. ನಾನು ಅವಾಗ್ಲೇ ಹೇಳ್ಬೇಕು ಅನ್ಕೊಂಡೆ ನಿಜ.
ಏ, ಸೊಬ್ಬಿಡ್ತೀನಿ ಅವಳಿಗೆ ಬರೀ.
ಇರ್ಲಿ ಇರ್ಲಿ, ಆಯ್ತು.
ಹ್ಞೂ ಅನುಷಾ, ಮಡಿಕೇರಿ ಕೂರ್ಗ್ ಕೂರ್ಗ್ ಎರಡು ಒಂದೇ.
ಅಲ್ಲಿ ಕೂರ್ಗಿಗೆ ಅದು ಅದ್ರ ಮಡಿಕೇರಿನೇ ಬೇರೆ ಪ್ಲೇಸ್ ತಾನೇ?
ಯಾರಮ್ಮ ಹೇಳಿದ್ ನಿನ್ಗೆ?
ಇಲ್ಲ,
ನೀನ್ ಕ್ವಶನ್ ಮಾಡ್ಬೇಕಾದ್ರೆ
ಹೌದಾ?
ಎಲ್ಲಿ ನಗಾಡ್ತಾರೆ ಒಬ್ರಿಗೆ ಏನಾದ್ರು ಹೇಳಿದ್ರಷ್ಟೇ.
ಈ ಬಿಡ.
ಆಯ್ತು ಬಿಡು. ಎಷ್ಟು ಕ್ವಶನ್ ಆಯ್ತು?
ಒಂದೇಗೆ ಆನ್ಸರ್ ಮಾಡ್ರ ನಾನು.
ಒಂದು, ಎರಡು, ಮೂರು, ನಾಲ್ಕು, ಐದು ಕ್ವಶನ್ ಆಯ್ತು.
ನಾಲ್ಕು ನಾಲ್ಕು. ಒಂದೇ ಹೇಳಿರೋದು ಕಣಪ್ಪ, ನಾನು ಎರಡು ಮಿಸ್ ಮಾಡಿದೆ ನಾನು.
ನೆಕ್ಸ್ಟು ಆರನೇದು, B J P full form.
Bharatiya Janata Party.
ಬಿಟ್ರು ಕಣೇ.
ಓಹ್,
ಹ್ಮ್ ನೆಕ್ಸ್ಟ್ ಎಂಟನೇದು, ಕ್ರಿಕೆಟ್ ನೋಡ್ತೀರಾ ತಾನೆ?
ನೀವು ಹೋಗಮ್ಮ ನೀನು.
ನೋಡಿ ಕೇಳಿ.
ಏಯ್, ಕ್ವಶನ್ ಕೇಳ್ಬಿಡ್ಕಳಿ.
ಏ, ನನ್ನ ಕ್ವಶನ್ ನನ್ನ ಇಷ್ಟ, ನಿಮ್ಮ ಕ್ವಶನ್ ನಿಮ್ಗೆ ನಿಮ್ಮ ಇಷ್ಟ.
ಹಾಂ, ಆಯ್ತು ಆಯ್ತು ಆಯ್ತು, ಹೇಳು. ಆಯ್ತು. ಹಾಂ ಹಾಂ
ಆನಂತ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಧೋನಿ ಮೂರು ಜನದ ಬಗ್ಗೆನೂ ಅಟ್ಲೀಸ್ಟ್ ಒಂಚೂರು ಗೊತ್ತು ತಾನೆ?
ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ನಂಗೆ ಅಷ್ಟು ಗೊತ್ತಿಲ್ಲ ಹೇಳವ.
ಹಾಂ, ರೋಹಿತ್ ಶರ್ಮಾ ಜರ್ಸಿ ನಂಬರ್ ಏನು?
ಹಾಂ, ಅವ್ನ್ದು ಗೊತ್ತಿಲ್ಲ. ಈ ಒಂದು ವಿರಾಟ್ ಕೊಹ್ಲಿದು ಏಯ್ಟೀನು.
ನಲ್ವತ್ತೈದು.
ಹೋಯ್ತು.
ನೋಡು ಬಿಡ್ತಾ.
ನಲ್ವತ್ತೈದು.
ಹಾಂ,
ತರ್ಟಿ ಸೆವೆನ್ ತಾನೆ?
ಆಫ್ ಮಾಡಿ, ಆಫ್ ಮಾಡಿ,
ಫಾರ್ಟಿ ಫೈವ್
ನೋಡು, ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಿಲ್ಲ.
ಎರಡರಲ್ಲಿ ಆಫ್ ಮಾಡಿ.
ಫೋರ್ಟ್
ನಂದು ಪ್ರೇಮದ ಪ್ರತೀಕೆಯಾಗಿರುವ ಭಾರತದ ಸ್ಮಾರಕ ಯಾವುದು?
ಭಾರತದ ತಾಜ್ ಮಹಲ್.
ಆಯಿತು.
ಹೇಳು. ಎಷ್ಟು ಟೈಮು?
ಆಯಿತು.
ಕರೆಕ್ಟಾಗಿ ಹೇಳಿದ್ದೀನಿ, ತಾಜ್ ಮಹಲ್.
ಮಾ.
ಫೈವ್ ಸೆವೆಂಟಿ ಟು ಆಯ್ತು. ಅಕ್ಸೆಪ್ಟೆಡ್ ಇಲ್ಲ.
ಆ ಇವಳು ಕ್ವಶನ್ ಮುಗಿಸಿದ ತಕ್ಷಣ ಆನ್ಸರ್ ಮಾಡಿದ್ದೀನಿ.
ನಂದು ನನಗೆ ಗೊತ್ತಿಲ್ಲ,
ಏ ಹೋಗು, ಅದು ಇದು ಮೋಸ ಪ್ರಿಯ, ಮೋಸ ಪ್ರಿಯ ಅದು.
ಏಯ್, ಅವರು ಲೇಟ್ ಆಗೋರು.
ಕೊಡ್ಲಿಲ್ಲ, ನನಗೂ ಕೊಡ್ಲಿಲ್ಲ.
ಆಯ್ತು ಬಿಡ, ಹೋದ್ ಸರಿ ನಾನು ನೀವು ಕ್ವಶನ್ ಲೇಟ್ ಮಾಡಿದ್ದು ಅಂತ ಅಂದ್ಲು.
ಅವಳಿಗೂ
ನನಗೂ
ಹತ್ತು ಸೆಕೆಂಡ್ ಕೊಟ್ಟವ್ರೆ, ಎಂಟು ಸೆಕೆಂಡ್ಗೆ.
ಕೊಡ್ಲಿಲ್ಲ ನೀವು.
ಅದಲ್ಲ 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 ಅಲ್ಲ, ಕೇಳಿಲಿ, ಕೇಳು ಕೇಳು.
ನಾನು ಜಾಸ್ತಿನೇ ಕೊಟ್ಟಿದ್ದೀನಿ ತಾನೆ ಟೈಮು. ಇಲ್ಲ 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 ಇಲ್ಲ. ಏ ಅದೇ
ಯಾವ್ದೋ ಒಂದು ಕ್ವಶನ್ ಕೇಳಿದಾಗ ನೀನು ನೀವು ಕ್ವಶನ್ ಕೇಳಿದ್ದೆ ಲೇಟ್ ಆಯ್ತು ಅಂದ್ಲು.
ಇವರು ಸದ್ಯ ಕಷ್ಟ ಇಲ್ಲ, ಅದಿಲ್ಲ.
ಏ ಹೋಗ ನೀ, ಏ ಹೋಗ ನೀನು, ಮೋಸ ಒಟ್ಟಲ್ಲಿ ನಾನು ಟೈ ಮಾಡಬೇಕು ಅಂತ ನಿನ್
ಫೈವ್ ಸೆಕೆಂಡ್ಸ್ ಹಾಂ, ನೆಕ್ಸ್ಟು ಏಯ್ತ್ ಕ್ವಶನ್, ಯಾವ ತಿಂಗಳಿಗೆ ಇಪ್ಪತ್ತೆಂಟು ದಿನಗಳಿವೆ?
ಎಲ್ಲಾ ತಿಂಗಳುಗಳು ಬರುತ್ತೆ ಹೇಳು.
ಅಯ್ಯೋ ಗೊತ್ತಾಯ್ತಾ?
ಮೂರು ನಾನೇ ವಿನ್ನು. ಹಾಂ ಹೇಳ.
ಇದು ಚಾಟ್ ಜಿಪಿಟಿಲಿ ಅಮ್ಮ ನೋಡಿತ್ತು.
ನೋಡಿದ್ದೆ.
ಛೇ,
ಇಲ್ಲ, ಅದು ನನಗೆ ಗೊತ್ತಿತ್ತು. ಒಟ್ಟಿನಲ್ಲಿ ಎಲ್ಲ ತಿಂಗಳಲ್ಲೂ ಬರುತ್ತೆ. ಯಾವುದ್ರಲ್ಲಿ ಕಮ್ಮಿ ಇರೋದು ಅಂತ ಹೇಳಿದ್ರೆ ನಾನು
ಆಯ್ತು,
ಇನ್ನೇನು ನೀನು?
ಫೆಬ್ರವರಿ ಅಂತ ಇಲ್ಲ, ಹೇಳು ಹೇಳು, ತೊಂದರೆ ಇಲ್ಲ, ಹೇಳು.
ಎಕ್ಸ್ಪ್ಲನೇಷನ್ ಬೇಡ ಇವಾಗ ಮಳ್ಳು.
ಆಯಿತು, ಲೆವೆಂತ್ ಕ್ವಶನ್, ಸಾರಿ, ಹ್ಞೂ ಟೆಂತು.
ಹಾಂ, ಏಯ್ ಲೆವೆಂತ್ ಅಲ್ಲ, ಟೆಂತು.
ನಾನು ಇಲ್ಲಿ ಲೆವೆಂತ್ ಅಂತ ಬರ್ಕೊಂಡಿದ್ದೀನಿ, ಎರಡು ಕ್ವಶನ್ ಬಿಟ್ಟಿದ್ದೀನಿ.
ಏ ನೈನ್ತ್ ಕ್ವಶನ್ಸ್ ಅಂತ, ನೈನ್ತ್ ಹೇಳು.
ಓ ನೈನ್ತ್ ಕ್ವಶನ್, ನಾ ಸಾರಿ ನೈನ್ತ್ ಕ್ವಶನ್ ಇದು.
ಹಾಂ,
ಮ್ಯಾಥ್ಸ್ ಬುಕ್ಗೆ ಯಾಕೆ ಬೇಜಾರಾಗಿರುತ್ತೆ?
ಮ್ಯಾಥ್ಸ್ ಬುಕ್ಕಿಗೆ ಯಾಕೆ ಬೇಜಾರಾಗಿರುತ್ತೆ ಗೊತ್ತಿಲ್ಲ ನನಗೆ.
ಆಯ್ತು
ಯಾಕಂದರೆ ಅದರಲ್ಲಿ ತುಂಬ ಸಮಸ್ಯೆ ಇರುತ್ತೆ.
ಅಲ್ಲ, ಅದು ಟಫಾಗಿ ತಗೊಳ್ಳೋರು ನಿಮಗೆ ತೊಂದರೆ ಇರುತ್ತೆ. ಆ, ಅಲ್ಲ ಹಿಂಗೂ
ಹೆಂಗೂ ವಿನ್ ಆಗಿದ್ದೀರಾ, ಯಾಕೆ ಹೇಳ್ತೀನಿ ಹೇಳಿ.
ಅಲ್ಲ, ಹೇಳು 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 ಹೇಳು.
ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಅತಿ ದೊಡ್ಡ ಗ್ರಹ ಯಾವುದು?
ಸೂರ್ಯ. ಸೂರ್ಯ ಅತಿ ದೊಡ್ಡ ಗ್ರಹ. ಗುರು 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 ಅಲ್ವಾ?
ಆಯಿತು ಆಯಿತು ಏಳು.
ಆಫ್ ಮಾಡಿ.
ಗುರು ಅಲ್ವಾ ಅಪ್ಪಿ?
ಪಾಸ್.
ಹ್ಞೂ ಹೇಳವ, ನಿನ್ನ ಕ್ವಶನ್ಸಲ್ಲಿ ನಾನು ಎಷ್ಟು ಕೇಳಿದ್ದೀನಿ ಅಂತ.
ನನ್ನ ಕ್ವಶನಲ್ಲಿ ನಾಲ್ಕೇನೋ, ಒಂದು
ನಾಲ್ಕು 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 ಆರು ಮಾಡ್ಬೋದಿತ್ತು ನಾನು. ಫಸ್ಟ್ ಕ್ವಶನ್ನು ಸೆಕೆಂಡ್ ಕ್ವಶನ್ ಎರಡು ಕನ್ಫ್ಯೂಸ್ ಮಾಡ್ಕೊಂಡೆ ನಾನು.
ಎರಡು ನಾಲ್ಕು ಐದು.
ಲೇ, ಎಷ್ಟು ಹಣ್ಣುಗಳ ರಾಜ ಅಂತ ಯಾರನ್ನ ಕರೀತಾರೆ ಅಂತೆಲ್ಲ ಬರ್ಕೊಂಡವಳೆ. ರಾಷ್ಟ್ರೀಯ ಹೂವು ಯಾವ್ದು ಅಂತ ನನ್ಗೆಲ್ಲ ಗೊತ್ತಿತ್ತು.
ಅದಕ್ಕೆ ಕೇಳಿಲ್ಲ ನಾನು. ಐದು. ಅದಕ್ಕೆ ನಾನು ನನಗಷ್ಟು ಕಷ್ಟ ಕೇಳಿದ್ರಲ್ಲ, ನಿಮ್ಗೆ ಈಸಿ ಕೇಳಲಿ ನಾನು.
ನಾನು ಕಷ್ಟವಾಗಿರೋದು ಕೇಳಿದ್ದೀನಾ?
ಐದು ಆನ್ಸರ್ ಮಾಡಿದ್ದೀರಾ.
ಹಾಂ, ಐದಲ್ಲ ನಾಲ್ಕು ಬಿಡು ಮಾತ್ರ.
ಐದು. ಇಂದಿರಾ ಗಾಂಧಿ ಮಾಡಿದ್ರಿ ಇದು.
ಇಂದಿರಾ ಗಾಂಧಿ ಮಾಡಲಿಲ್ಲ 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 ಇಂದಿರಾ ಗಾಂಧಿ ಮಾಡಲಿಲ್ಲ.
ಹ್ಞೂ ಕರೆಕ್ಟು, ಮಾಡಲಿಲ್ಲ, ಕರೆಕ್ಟು ಮಾಡಲಿಲ್ಲ.
ಪಾಟೀಲ್, ಪ್ರತಿಭಾ ಪಾಟೀಲ್ ಅನ್ನೋಕೆ ಪಟೇಲ್ ಪಟೇಲ್ ಅಂತ ಬಂತಷ್ಟೇ.
ಹ್ಞೂ ಟೆನ್ನಲ್ಲಿ ಫೋರ್ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದಾರೆ.
ಪರವಾಗಿಲ್ಲ,
ನಾನೇ ವೇಸ್ಟು.
ವೇಸ್ಟ್ ಅಂತೇನಿಲ್ಲ. ಟೈಮ್ಗೆ ನನಗೂ ಕರೆಕ್ಟಾಗಿ ನಾವು ಒಂದು ಸುಮಾರು ಕ್ವಶನ್ಸ್ಗಳೆಲ್ಲ ಆನ್ಸರ್ ಗೊತ್ತಿತ್ತು, ಆದರೂ ನಮಗೆ ತಲೆ ಓಡಲ್ಲ.
ಏ ಅಂತೂ ಐದು ಮಾ, ಇದನ್ನ ಆನ್ಸರ್ ಮಾಡಿದ್ರಿ, ಕೂರ್ಗ್ ಕೊಟ್ರಿ ಆಯ್ತಾ?
ಹುಡುಗು ಹಾಂ ಹ್ಞೂ ಹ್ಞೂ
ನಾನು ಟೆನ್ ಕ್ವಶನ್ಸಲ್ಲಿ ಟೂ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ, ಅಮ್ಮ ನಾಲ್ಕು ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದಾರೆ. ಈಗ ಅವರೇ ವಿನ್ನು. ಹೇಳಿ ನಿಮ್ಮ ಟಾಸ್ಕ್ ಏನು ಅಂತ. ಅಮ್ಮ ಪ್ಲೀಸ್ ಅಮ್ಮ, ಅದಂತದ್ ಮಾತ್ರ.
ಹಾಂ, ಈಗ ಟಾಸ್ಕ್ ಅಲ್ವಾ ಈಗ? ಪ್ರಿಯಾ ರೆಡಿನಾ ನಿಮ್ಮ ಅಕ್ಕ? ಈಗ ನೀನು ಇದುವರೆಗೂ ನನ್ನ ಹತ್ರ ಹೇಳ್ದೇ ಇರೋ ಅಂತ ತಪ್ಪುಗಳನ್ನ ನೀನು ಹೇಳ್ಬಿಟ್ಟು ದೇವ್ರ ಹೆಸ್ರು ಹೇಳ್ಬಿಟ್ಟು ನೀನು ಬಸ್ಕಿ ಹೊಡಿಬೇಕು.
ನಾನು ನಾನು ಏನು ತಪ್ಪು ಮಾಡಿದ್ದೀನಿ?
ಹ್ಞೂ, ನೀನು ಏನು ತಪ್ಪು ಮಾಡಿದ್ಯಾ?
ಅಯ್ಯೋ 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 ಅಯ್ಯೋ.
ಗುಟ್ಟಾಗಿಟ್ಟಿರೋ, ನನ್ನಿಂದ ಗುಟ್ಟಾಗಿಟ್ಟಿರೋ ಅಂಥದ್ದನ್ನ ನೀನು ಹೇಳಿ ಬಸ್ಕಿ ಹೊಡಿಬೇಕು. ಕಮ್ಮಿ ಅಂದ್ರು ಐದು ಐದು ಅಲ್ಲ, ಅದು ಮಾಡಿಲ್ಲ ಅಂದ್ರೆ ನಿನಗೆ ಬಿಟ್ಟಿದ್ದು ಐದು.
ನೆನ್ಪಿಸ್ಕೊಂತೀನಿ. ಆ ಅಷ್ಟೊಂದು ಮಾಡಿಲ್ಲಮ್ಮ ನಾನು. ನಾನು ಹೇಳಿದ್ದೀನಿ ಏನೇ ಮಾಡಿದ್ರು ನನಗೆ.
ಡೇರ್ ಚಾಲೆಂಜ್ ಅಂದ್ರೆ ಡೇರೆ.
ನೆನ್ಪಿಸ್ಕೋತೀನಿ ಇರು, ಏನೇನು ಮಾಡಿದ್ದೀನಿ ಅಂತ. ಅದಕ್ಕೆ ಟೈಮಿಂಗ್ಸ್ ಇಲ್ವಲ್ಲ.
ಅಂದ್ರೆ ಅಷ್ಟೊಂದು ಲಿಸ್ಟ್ ಆಯ್ತಾ?
ಇಲ್ಲ ಇಲ್ಲ, ನೆನಪೇ ಇಲ್ಲ ನನಗೆ.
ಈಗ ನೀನು ಚಿಕ್ಕದ್ರಿಂದನೂ ತಗೋ, ನೀನು ಈಗ ಹೊಸ್ದಾಗಿ ಮಾಡಿಲ್ಲ ನೆನಪಾಗ್ತಿಲ್ಲ ಅನ್ನೋದಕ್ಕೆ ಚಿಕ್ಕದ್ರಿಂದ ನಿನ್ಗೆ ಏನೇನು ಮಾಡಿದ್ದೆ ಗೊತ್ತ, ಹಂಗೆ ಗೊತ್ತಾಗಿದ್ ಬೇರೆ.
ನಾನು ಮಾಡಿರೋದು ನಿಮಗೆ ಗೊತ್ತು ಅದು. ಅದನ್ನ ಹೇಳ.
ನಿನಗೆ ಅದು ಗಿ ಹ್ಞೂ ನೀನು ನನಗೆ ಹೇಳಿಲ್ಲ ಡೈರೆಕ್ಟಾಗಿ ಇದುವರೆಗೂ. ಅಮ್ಮ ನಾನು ನಿಂಗೆ ಮಾಡಿದ್ದೆ ಅಮ್ಮ ಅಂತ ನೀನು ನನಗೆ ಹೇಳಿಲ್ಲ.
ಆಯಿತು, ಏನು ಮಾಡಿದೆ ಅಂದರೆ, ನನಗೆ ಚಿಕ್ಕದ್ರಲ್ಲೇ ಉದ್ದಿನ ವಡೆ ಅಂದರೆ ತುಂಬ ಇಷ್ಟ.
ಹಾಂ, ಹಾ ಹಾ
ಆಯ್ತಾ? ಒಂದ್ಸಲ ನೋಡ್ಕೊಂಡಿದ್ದೆ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ಇವ್ರು ಮಾಡೋವಾಗ ಎಲ್ಲೋ ಹೊರಗಡೆ ಹೋಗಿದ್ರು, ಯಾರೂ ಇರಲಿಲ್ಲ.
ಹಾ
ನಾನು, ಪ್ರಿಯಾ, ಪ್ರೀತು ಮೂರೇ ಜನ ಮನೇಲಿ ಇದ್ದಿದ್ದು.
ಚಿಕ್ಕ ಚಿಕ್ಕವರು ಇನ್ನ.
ಚಿಕ್ಕವರು, ಈ ಏನೊಂದು ಥರ್ಡ್ ಸ್ಟ್ಯಾಂಡರ್ಡೋ ಫೋರ್ತ್ ಸ್ಟ್ಯಾಂಡರ್ಡೋ ಇರಬೇಕು ಅವಾಗ.
ಹಾ ಹಾ
ಅವಾಗ ಉದ್ದಿನ ವಡೆ ಮಾಡ್ಕೊಂಡು ತಿಂದಿದ್ದೆ. ನಿಮ್ಗೆ ಹೇಳಿರ್ಲಿಲ್ಲ, ನೀವು ಬರೋ ಅಷ್ಟರಲ್ಲಿ ಎಲ್ಲಾನು ಚೆನ್ನಾಗಿ ತೊಳೆದು ಇಟ್ಬಿಟ್ಟಿದ್ದೆ.
ಹಾ
ಇನ್ನೊಂದ್ಸಲ ಏನು ಮಾಡಿದ್ದೆ ಅಂದರೆ ಸಾಂಬಾರು ಬಿಸಿಗಿಟ್ಬಿಟ್ಟಿದ್ದೆ.
ಒಂದೇ. ಹಾ
ಬಿಸಿಗಿಟ್ಬಿಟ್ಟು ಆಟ ಆಡೋಕ್ಕೆ ಹೋಗಿದ್ದೆ ಆಚೆ ಕಡೆ. ಅದು ಚಿಕ್ಕದ್ರಲ್ಲೇನೆ ಮರ್ತೋಗ್ಬಿಟ್ಟಿತ್ತು.
ಹಾ
ಬರೋ ಅಷ್ಟರಲ್ಲಿ ಅದು ಫುಲ್ಲು ಸೀದೋಗ್ಬಿಟ್ಟಿತ್ತು. ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದು ಅಂತೂ ಫುಲ್ ಹೋಗಿರ್ಲಿಲ್ಲ. ಮೇಲ್ಗಡೆ ಕುಕ್ಕರ್ ಹಾಕ್ಬಿಟ್ಟಿದ್ದೆ. ಆಮೇಲೆ ಬಂದಮೇಲೆ
ಹೌದಾ? ಕುಕ್ಕರ್ಲೆ ಹಾಕ್ಬಿಟ್ಟಿದ್ದ?
ಕುಕ್ಕರ್ ಮೇಲ್ಗಡೆ ಇಟ್ಟಿದ್ದೆ.
ಹಾ
ಆವಾಗ ಅಮ್ಮ ಸಾಂಬಾರು ಪ್ರಿಯಾನ ಪ್ರೀತಿನ ಚೆಲ್ಬಿಟ್ರು ಅಂತ ಸುಳ್ಳು ಹೇಳಿದೆ. ಆಯ್ತಾ?
ಹ್ಮ್ ಎರಡು.
ಅದೊಂದು.
ಹ್ಮ್
ಇನ್ನೇನು ಮಾಡಿದೆ ಇರು ನೆನಪಿಸ್ಕೊಂತೀನಿ, ಇನ್ನ ಮೂರು ಹೇಳ್ಬೇಕು.
ಹಾ
ಈಗ ಒಂದು ತಿಂಗಳಿಂದ ಹೆಚ್ಚು ಚಪಾತಿ ಹಾಕೊಂಡು ತಿಂದಿದ್ದೆ, ಯಾರು ಇಲ್ಲ.
ಹೌದಾ? ಅದೇ ನೀನ್ ಇದು ಮಾಡ್ದಾಗ ತಿನ್ಬೇಡ ಅಂತಾರ ಅಪ್ಪಿ, ಅದ್ಯಾಕೆ ಒಳ್ಳೆ ಕಳ್ತನವಾಗಿ ಬರೀ ಅಡ್ಗೆ ಮಾಡ್ಕೊಂತಾಳೆ ಅಲ್ವಾ?
ಓ ಹಂಗಲ್ಲ, ಕಳ್ತನ ಅಲ್ಲ, ಹೇಳಿರ್ಲಿಲ್ಲ ಅಷ್ಟೇ. ಕಳ್ತನ ಏನಲ್ಲ, ಹೊಟ್ಟೆ ಹಸಿತ್ತು ಹೋಗಿ ತಗೊಬಂದ್ ಮಾಡಿದ್ದೆ. ಅದನ್ನ ಯಾರಿಗೂ ಹೇಳಿರ್ಲಿಲ್ಲ.
ಅಂದ್ರೆ ಅಡ್ಗೆಲಿ ಕಳ್ಳಿ ನೀನು ಅಂತ ಗೊತ್ತಾಯ್ತು.
ಆಯ್ತಾ?
ಹಾ
ಇನ್ನೇನು?
ಓ, ಮಲ್ಗಿದ್ದಾಗ ಮಲ್ಗಿಲ್ಲ ಅಂದಿದ್ದು ಫೋನ್ ಮಾಡಿ.
ಓ ಮಲ್ಗಿದಾಗ ಮಲ್ಗಿಲ್ಲ ಅಂತ ಎಷ್ಟೊಂದ್ಸಲ ಹೇಳಿದೆ.
ಮಲಗಿದಾಗ ಹ್ಞೂ ನಿಜ, ನಾನು ಏನೋ ಸಪ್ಪಗಿರ್ತಾಳೆ, ಯಾಕವ್ವ ಏನಾಯ್ತು ಅಂತ ಕೇಳ್ತಿರ್ತೀನಿ ಫೋನ್ ಮಾಡಿದಾಗೆಲ್ಲ. ಯಾಕವ್ವ ಏನಾಯ್ತು ಕಾಲೇಜಲ್ಲಿ ಏನಾಯ್ತು ಅಂತ ಅಂದರೆ, ಇಲ್ಲ ಕಣಮ್ಮ ಏನಿಲ್ವಲ್ಲ ಅಂತಾಳೆ, ಸಪ್ಪಗಿರ್ತಾಳೆ, ಮಲಗಿರ್ತಾಳೆ ಅಂತ ಗೊತ್ತಿರ್ತೀನಿ.
ಸಪ್ಪಗಿರಲ್ಲ, ಅದು ನಿದ್ದೆ ವಹಿಸೋದು.
ಹಾಂ ನೋಡಿ ಹಿಂಗೆ ನಾವು ಹಿಂಗೆ.
ನಾಲ್ಕಾಯ್ತಾ?
ಹಾಂ ನಾಲ್ಕು, ಇನ್ನೊಂದು
ಬರೀ ತಿನ್ನೋದೇ ಹೇಳಿದ್ದೀನಿ, ಬೇರೆ ಹೇಳ್ತೀನಿ ಇರು ನೆನ್ಪಿಸ್ಕೊಂಡು.
ಬೇರೆ ಇನ್ನೇನು ಹೇಳಿ ಹೇಳಿ.
ಪಿ ಯು ಅಲ್ಲಿದ್ದಾಗ ಅವತ್ತು ನ್ಯೂ ಇಯರ್ ಇತ್ತು ಆಯ್ತಾ. ಎಲ್ಲ ಫ್ರೆಂಡ್ಸು ಆದಿಚುಂಚನಗಿರಿಗೆ ಹೋಗೋದ ಅಂತ ಅಂದ್ಬಿಟ್ಟು ಮಾತಾಡಿದ್ರು.
ಹಾಂ
ಕಾಲೇಜು ಬಿಟ್ರು, ಹೋಗಿ ಮನೆಗೆ ಇನ್ನೇನು ಇವತ್ತು ಬೇಡ ಅಂತ ಅಂದ್ಬಿಟ್ಟು ಕ್ಲಾಸ್ ನಿಮ್ಮನ್ನು ಕೇಳಿದ್ರು ಕಳ್ಸಲ್ಲ ಅಂತ ಗೊತ್ತಿತ್ತು ನನಗೆ.
ಹಾಂ ನೋಡಿ ನೋಡಿ ಇಂಥವೆಲ್ಲ ಮಾಡಿರೋದಿಲ್ಲ.
ಅದಕ್ಕೆ ಆದಿಚುಂಚನಗಿರಿಗೆ ಹೋಗ್ಬಿಟ್ಟು ಬಂದಿದ್ವಿ ದೇವಸ್ಥಾನಕ್ಕೆ.
ಅವಾಗಿಂತ ಇದೊಂದು ಪಂಚು, ಅವಾಗಿಂತ ಇದೊಂದು ಪಂಚು.
ಏಳೆಂಟು ಜನ ಏಳೆಂಟು ಜನ ಹೋಗಿದ್ವಿ. ಹಾಂ, ಅದ್ಯಾಕೆ ಬಸ್ಗೆ ಹೊಡಿತೀನಿ.
ಮತ್ತೆ
ಪಂಚು.
ನೋಡಿ ಹೇಳ್ದ ಕೇಳ್ದ ಹೋಗೋ ಮಕ್ಳಿಗೆ.
ನೀವು ಕಳಿಸ್ತಿರ್ಲಿಲ್ಲ ಅಮ್ಮ ಅವಾಗ, ಇವಾಗ ಬಿಡ್ತೀರಾ.
ಮತ್ತೆ ಅದಕ್ಕೆ ಹೇಳ್ದ ಕೇಳ್ದೆ ಏನಾರು ಹೆಚ್ಚು ಕಮ್ಮಿ ಆಗಿದೆ ಯಾರು ಏನ್ ಮಾಡ್ಬೇಕಿತ್ತು?
ಇನ್ನೊಂದೇನ್ ಗೊತ್ತಾ, ಇವಾಗ ಹೋಗು ಹೋಗು ಅಂತಾರೆ, ನನಗೆ ಹೋಗಕ್ಕೆ ಇಂಟ್ರೆಸ್ಟ್ ಇರಲ್ಲ. ಅವಾಗ ಹೋಗ್ತೀನಿ ಅಂದ್ರೂ ಕಳಿಸ್ತಿರ್ಲಿಲ್ಲ, ಅದಕ್ಕೆ ಹೇಳ್ದೇನೆ ಹೋಗಿದ್ದೆ.
ಅವಾಗ ಅವಾಗ ಹೇಳಿದಿದ್ರೆ ಎಲ್ರಿಗೂ ಬಿಡ್ತಿರ್ಲಿಲ್ಲ ಬಿಡು. ಈಗ ಬಸ್ಗೆ ಹೊಡಿ, ಐದು ಬಸ್ಗೆ ಹೊಡಿ, ಒಂದೊಂದು ತಪ್ಪಿಗೆ ಒಂದೊಂದು ಬಸ್ಗೆ ಹೊಡಿ.
ಒಂದು ನಿಮಿಷ.
ಅಪೋಸಿಟ್ ಹಿಂಗೆ ಇಟ್ಕೊ, ಫುಲ್ಲು ಕೂರ್ಬೇಕು, ಫುಲ್ಲು ಐದು, ಒಂದೊಂದು ತಪ್ಪಿಗೆ ಒಂದೊಂದು ಹೊಡಿ.
ಎಷ್ಟು?
ಒಂದು ಎರಡು ಕುತ್ಕೋ, ಮೂರು
ಒಂದು ಏ ತಲೆ ಮೂರು,
ನಾಲ್ಕು ಐದು.
ಅಮ್ಮ ಐದು, ಒಂದ್ ಎಕ್ಸ್ಟ್ರಾ ಒಂದ್ ಎಕ್ಸ್ಟ್ರಾ ಆಯ್ತು ತಗೊಳ್ಳಿ, ಒಂದ್ ಎಕ್ಸ್ಟ್ರಾನೇ ಮಾಡಿ.
ಎಕ್ಸ್ಟ್ರಾ ಬೇಡ ಬೇಡ, ಎಕ್ಸ್ಕ್ಯೂಸ್ ಕೊಡ್ತೀನಿ ನಾನು. ಬರೀ ಊಟ ತಿಂಡಿದಕ್ಕೇನೆ.
ಆಹಾ, ಬಸ್ಗೆ ಎಲ್ಲ ಓಡ್ಸೋದ್ ಓಡಿಸ್ಬಿಟ್ಟು ಈಗ ಎಕ್ಸ್ಕ್ಯೂಸ್
ಅದೇ ಟಾಸ್ಕ್,
ಹಾ ನೋಡು ಹಂಗೆ.
ಕೊಡ್ತೀನಿ.
ಟಾಸ್ಕ್ನ ಟಾಸ್ಕ್ ಥರನೇ ತಗೋಬೇಕು.
ಇವತ್ತು ನಾವು ಮಾಡಿರೋ ಕ್ವಿಜ್ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಇಬ್ಬರು ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. Thank you.
Thank you.
ಅಲ್ಲ ಕಣನಿ, ನನ್ಗೆ ಹೇಳ್ದೇನೆ ನೀನು ಆದಿಚುಂಚನಗಿರಿಗೆ ಹೋಗಿದ್ಯಾ, ಅದು ಸೆಕೆಂಡ್ ಇಯರ್ ಪಿ ಯುನಲ್ಲಿ. ಹಾಂ, ಗೊತ್ತಿಲ್ದಿರೋ ಊರು ಚನ್ನರಾಯಪಟ್ಟಣ, ನಾವು ಓದು ಹೊಸ್ದು ಅದು.
ಯಪ್ಪ,
ಹ್ಞೂ ಏ ನಮ್ಮ ಕಾಲೇಜಲ್ಲೇ ಮಾಡಿದ್ದಲ್ವಾ, ಅದೇ ದೇವರು ತಾನೇ ನಮಗೆ ಅಲ್ಲಿ ಎಜುಕೇಶನ್ ಕೊಟ್ಟಿದ್ದು.
ನೋಡು ನಿನಗೆ ಹೆಂಗಿರ್ಬೋದು. ಅಲ್ಲ ಅಲ್ಲ ನೀನು ಸರಿ, ನಾನು ಒಪ್ಕೊಂತೀನಿ, ಹೇಳ್ಬೇಕು ಅನ್ನೋ ಪರಿಜ್ಞಾನ ಬೇಡ ನಿಂಗೆ.
ನೀವ್ ಹೇಳಿದ್ರೆ ಕಳಿಸ್ತಾ ಇರ್ಲಿಲ್ಲ, ಅದು ಸಡನ್ ಆಗಿ ಮಾಡಿದ್ದು ಪ್ಲಾನ್,
ಕಳಿಸ್ತಿರ್ಲಿಲ್ಲ.
ಏ ಆದಿಚುಂಚನಗಿರಿ ಅಂದಿದ್ದು ನಾನು ಕಾಲೇಜಲ್ಲಿ, ಕಾಲೇಜ್ ಬಿಟ್ಟ ತಕ್ಷಣ ಗೊತ್ತಿಲ್ದಂಗ್ ಗೋಬಿ ತಿನ್ನಕ್ ಹೋಯ್ತಿದ್ದಲ್ಲ ಅದೇಳು ಅಂತ ಅಂದ್ರೆ.
ಅವಾಗ ಕಳಿಸ್ತಿರ್ಲಿಲ್ಲ.
ಗೋಬಿನೂ ತಿಂತಿದ್ದ
ಯಾವಾಗ
ಯಾವಾಗ ಒಂದ್ಸತಿ ಗೋಬಿ ತಿನ್ನಕ್ ಹೋದಾಗ ಹೇಳಿರ್ಲಿಲ್ವಾ ನೀನು? ಎರಡ್ ಸತಿ ಗೋಬಿ ತಿಂದಿದ್ದೆ ನಾನು ಇಲ್ಲಿ ಅಂತ
ನೆನ್ಪಾಗ್ತಿಲ್ಲ. ಎಲ್ಲೇಳು?
ಕಾಲೇಜ್ ಬಿಟ್ಮೇಲೆ.
ಅದ್ ಬಿಡು
ಅದೇನು ಅದನ್ನೇ ಎಲ್ಲ
ಒಂದೊಂದೇ ವಿಷಯ ಭಯ
ಬರೀ
ಹೇಳ್ತಾರ, ನೀವು ತಿನ್ಕೊ ಬರ್ತೀರಾ?
ಆಯ್ತೈತೆ.
ಅದ್ ತಿನ್ನೋದನ್ನೇನು ಹೇಳಿ, ಅದ್ ತಿನ್ನೋದನ್ನ ಹೇಳಲಿಲ್ವ? ಎರಡ್ ಮೂರು ಹೇಳಿದ್ದೀನಿ, ಸಾಸ್ ಸೀಸಿದ್ ಹೇಳ್ದೆ, ಉದ್ದಿನೊಡೆ ಮಾಡ್ಕೊಂಡು ತಿಂದಿದ್ದು ಹೇಳ್ದೆ.
ಉದ್ದಿನೋಡ ಒಂದ್ಸರಿ ಎಲ್ಲ ಕಣವ ನೀನು ಅಂತೆದೋ ಇದು ಉದ್ದಿನೋಡ ಒಂದೇ ಮಾಡ್ತಿರ್ಲಿಲ್ಲ, ನಿಪ್ಪಟ್ಟು ನಿಪ್ಪಟ್ಟಿನ ಥರ ಮಾಡ್ಕೊಂತಿದ್ದೆ.
ಹಾ, ಅದು ನಿಮ್ಗೂ ಮಾಡ್ಕೊಡ್.
ಹ್ಞೂ, ಈಗ ಎಲ್ಲ ತೊಳೆದಿಟ್ಬಿಡ್ತಿದ್ಲು, ತೊಳೆದಿಟ್ಬಿಡೋಳು. ಈಗ ನೀ ಸೋತೆ, ನಾನು ಗೆದ್ದಿದ್ದಕ್ಕೆ ನಿಂಗೆ ಟಾಸ್ಕ್ ಕೊಟ್ಟೆ ಮಾಡಿದೆ. ಹಂಗೆ ನಾನೇನಾದ್ರು ಸೋತಿದ್ರೆ ನೀನೇ ನನಗೆ ಟಾಸ್ಕ್ ಕೊಡ್ತಿದ್ದೆ.
ನಾನು ವಿಡಿಯೋ ಮಾಡಿದ್ದೀನಿ, ವಿಡಿಯೋ ನೋಡಿ.
ಹೇಳವಾ, ಹೇಳು.
ನಿಮ್ಗೆ ಅನ್ನ ಸಾಂಬಾರು ಬಜ್ಜಿ ಪಲ್ಯ ಏನೇನ್ ಇರುತ್ತೆ ಊಟದ ಎಲ್ಲಾನು ಚೆನ್ನಾಗಿ ಹಿಂಗೆ ಕಿವುಚಿ ಕಿವುಚಿ ಕಲ್ಸಿ ಕಲ್ಸಿ ಬಾಯಿಗೆ ತುರುಕಿ, ಅದು ತಿನ್ನಿಸ್ತಿರ್ಲಿಲ್ಲ, ತುರ್ಕಿ ತುರ್ಕಿ ಬಾಯಿಗೆಲ್ಲ ಗಲೀಜು ಮಾಡ್ತಿದ್ದೆ.
ಅಯ್ಯಪ್ಪ ಅವನಿ ಹಿಂಗೂ ಕೊಡ್ತಾರ ಅಪ್ಪೆ, ಹೋಗ್ಲಿ. ಅದೇ ನಾನು ನಿನ್ ತಮ್ಮ ಅನ್ಕಂಡ ಅವನು ಹಂಗೆ
ನನ್ ಕೈಲಿ ಒಂದಿನಕ್ಕೂ ಊಟ ಮಾಡಿಸ್ಕೊಳಲ್ಲ, ನಾನು ಕಲ್ಸಿರೋ ಅನ್ನ ತಿನ್ನಲ್ಲ. ನಾನಂತಲ್ಲ, ಯಾರು ಕಲ್ಸಿದ ಅನ್ನೋನು ತಿನ್ನಲ್ಲ ಅವರು. ಅದಕ್ಕೆ ನಾವು ಮಾಡ್ಬೇಕಂತ ಮಾಡಿದ್ದು.
ನೋಡು ವಿಚಿತ್ರವಾಗಿ ಹಂಗೂ ಕೊಡ್ತಾರ. ಅದು ನಿಜವಾಗ್ಲೂ ಅಸಹ್ಯವಾಗಿರೋ ಚಾಲೆಂಜ್ ಕಣಪ್ಪಿ ನನಗೆ. ಸರಿ ಆಯಿತು, ಇವತ್ತಿನ ಟಾಸ್ಕ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Thank you.
ಹಾಗೆ ಇವಳ ಚಾನಲ್ ಲಿಂಕ್ನ ನನ್ನ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಅಲ್ಲೂ ಕೂಡ ಇವಳ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.
Background music ಆಗಿ
ಹಾಂ, ಈಗ ಮುಸ್ಸಂಜೆ ಆಗ್ತಾ ಬಂತು, ನಾವು ನಮ್ಮ ಕೆಲ್ಸಕ್ಕೆ ಹೊರಡ್ಬೇಕು. ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ನಾವು ಅಷ್ಟೇ ನಮ್ ಮಲ್ಗೋ ಕೆಲ್ಸಕ್ಕೆ ಫೋಟೋ ಮಾಡ್ತೀವಿ.
ಬಾಯ್ ಚಿನ್ನಗಳ, ಬಾಯ್.
ಅಣ್ಣ ಬಾಂಡ್.
ಈಗ ಈ ಆಯ್ತಾ, ವಿಡಿಯೋ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದೀವಿ. ಬಾಯ್ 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 ಬಾಯ್. ನೆಟ್ಟಿಗೆ ಒಂದು ವಿಡಿಯೋ ಎಡಿಟ್ ಮಾಡಲ್ಲ ಇವಳು, ಆಯ್ತಾ? ವಿಡಿಯೋ ಎಡಿಟ್ ಮಾಡಿ ಅದಕ್ಕೆ ಅಂತ ಟೈಮ್ ಕೊಡಲ್ಲ. ಏನು ಕತೆ ಪುರಾಣ ಹೇಳ್ತಾಳೆ. ನಾನು ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಆದ್ರೂ ಪ್ರೀತು ಮಾಡಲ್ಲ ಪ್ರೀತು.
ಇವಾಗ ಮಾಡ್ತೀನಿ ಸುಮ್ಮನೆ ಬೈ ಇವಾಗ.
ಇವತ್ತು ಮಾಡಿ ನಾಳೆಗೆ ಅದು ಬರಬೇಕು. ಹಾಂ, ಅದೇನ್ ಮಾಡ್ತೀಯ ನನಗೆ ಗೊತ್ತಿಲ್ಲ. ಮತ್ತೆ ನಾಳೆ ಟಾಸ್ಕು, ನಾಳೆ ಟಾಸ್ಕು ನಿಮಗೆ ಡಿಫ್ರೆಂಟ್ ಆಗಿರುತ್ತೆ.
ನಂಗೆ ಆನ್ಲೈನ್ ಕ್ಲಾಸ್ ಇರುತ್ತೆ, ಮನೇಲಿ ಕೆಲಸ ಇರುತ್ತೆ.
ನಾಳೆ ನಾವು ಮಾಡೋ ಅಂಥ ಟಾಸ್ಕು ಡಿಫ್ರೆಂಟ್ ಆಗಿರುತ್ತೆ. ಅದು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗುತ್ತೆ ನಿಮಗೆ. ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಯಾರು ಮಾಡಿಲ್ಲ ಅಂತ ಅನ್ಕೊಂಡಿದ್ದೀವಿ, ಆ ರೀತಿ ನಾವು ಪ್ಲಾನ್ ಮಾಡಿದ್ವಿ ಅವಳು ನಾನು ಇಬ್ರು, ಆಯ್ತಾ?
ಹ್ಮ್
ಒಳ್ಳೆ ಸ್ಕ್ರಿಪ್ಟ್ ಅದು, ಕಂಟೆಂಟ್ ತುಂಬ ಚೆನ್ನಾಗಿದೆ.
ಕಂಟೆಂಟ್
ಅದನ್ನ ನೀವು ಇನ್ನ ನಿಮ್ಗೆ ಹೆಚ್ಚೆಚ್ಚು ಮನೋರಂಜನೆ ಕೊಡೋದಕ್ಕೆ ನಾವು ಇಬ್ರು ಪ್ರಯತ್ನ ಪಡ್ತೀವಿ. ದಯವಿಟ್ಟು ನಮ್ಮಿಬ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಬಾಯ್ ಹೇಳ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.
Bye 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 bye. Video edit ಮಾಡು, ಇಲ್ಲ ಗೊತ್ತಾಗ್ಬಿಡ್ತೀನಿ ನೀನು ನನಗೆ. ನಿಜವಾಗ್ಲೂ ಓದಿತೀನಿ ನೀವು ವಿಡಿಯೋ ಎಡಿಟ್ ಮಾಡ್ತೀನಿ. ಬಾಯ್ ಅಪ್ಪಿ, ಹೋಗಪ್ಪ ಸಾಕೀಗ. ಬಾಯ್ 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 ಬಾಯ್.
ಕ್ಯಾಮರಾ ಹಿಂದಿನ ಪ್ರತಿಭೆಗಳು.
ಪ್ರೀತಮ್ ಪ್ರತಿಭೆ ಪ್ರತಿಭೆ ಪ್ರತಿಭೆಗಳು.
ಬೇಡ, ಅವಳು ಚೆನ್ನಾಗಿಲ್ಲ ಇವತ್ತು, ತೋರ್ಸಲ್ಲ ನಾನು.
ಹ್ಞೂ ಬಾಯ್ ಅಪ್ಪಿ.
ನಾ ಈ ಥರ ಆಡ್ತಾಳ ಮೇಲೆ.
ಹೋಗ್ಬೋದಾ ಹಿಂಗೆ?
ಹ್ಮ್ ಹೋಗಮ್ಮ.
ಹೋಗಿ.
ಹಾಂ
ಬಾಯ್
ಅದ್ರಲ್ಲಿ ಏನಿದೆ?
ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್.
ಬೇಕು ಫೋಟೋ ತೆಗಿ, ಪೋಸ್ಟ್ ಮಾಡ್ತೀನಿ.
ಬಾಯ್ ಕಣ್ರಮ್ಮ.
ನಾನು.
ಏಯ್.